ಎಲ್ಲರಿಗೂ ನಮಸ್ಕಾರ. ನಾನು ವಿದ್ಯಾ ವಿನೋದ್. ಇದು ನನ್ನ ಫಸ್ಟ್ ಯೂಟ್ಯೂಬ್ ವ್ಲಾಗು. ಸೊ ಬನ್ನಿ, ನನ್ನ ಡೇ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಬಂದು ನನ್ನ ಥರ್ಸ್ಡೇ ವ್ಲಾಗು. ಮಾರ್ನಿಂಗಿಂದ ಯಾವ ರೀತಿ ಈವ್ನಿಂಗ್ವರೆಗೂ ಸ್ಟಾರ್ಟ್ ಆಗುತ್ತೆ ನಾವು ಶೇರ್ ಮಾಡ್ಕೊತೀನಿ. ನಾನು ಮಾರ್ನಿಂಗ್ ಒಂದು ಡಿಟಾಕ್ಸ್ ಡ್ರಿಂಕ್ ಆದರೆ ರೆಡಿ ಮಾಡ್ಕೊತೀನಿ. ಸೊ ಈ ಥರ ನೀರೆಲ್ಲ ಕುಡಿಯೋದ್ರಿಂದ ನಮ್ಗೆ ಡೇ ಪೂರ್ತಿ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎರಡು ಲೋಟ ನೀರಿಗೆ ಸ್ವಲ್ಪ ಲೆಮನ್ ಗ್ರಾಸು, ಶುಂಠಿ, ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫೈವ್ ಮಿನಿಟ್ಸ್ ನಾವು ಕುದಿಸ್ಕೋಬೇಕು. ಅದು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡ್ರೆ ಅದರಲ್ಲಿರೋ ಫ್ಲೇವರ್ಸ್ ಎಲ್ಲ ವಾಟರ್ ಬಿಡೋದ್ರಿಂದ ತುಂಬಾ ಚೆನ್ನಾಗಿ ಇರುತ್ತೆ ಕುಡಿಯೋದಕ್ಕೆ. ಸೊ ಒಂದು ಲೋಟ ನಾವು ಇದನ್ನು ಕುಡಿಯೋದ್ರಿಂದ ನಮ್ಗೆ ಡೇ ಪೂರ್ತಿ ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ವೆಯ್ಟ್ ಲಾಸ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅಷ್ಟರಲ್ಲೇ ಸ್ಕೂಲ್ಗೆ ಟೈಮ್ ಆಗುತ್ತೆ ಅಂತಂತ ಹುಡುಗರನ್ನಾದರೆ ಎಬ್ಬಿಸ್ತಾ ಇದ್ದೆ. ಸೊ ಋತ್ವಿಕಾ ಅಂತೂ ಈ ಚಳಿಗೆ ಫುಲ್ಲು ಡೀಪ್ ಸ್ಲೀಪಲ್ಲಿ ಇದ್ಲು. ಎಷ್ಟು ಎಬ್ಬಿಸಿದ್ರೂ ಎದ್ದೇಳಲೇ ಇಲ್ಲ. ಈ ಚಳಿಗಾಲದಲ್ಲಿ ಮಕ್ಕಳನ್ನ ಸ್ಕೂಲ್ಗೆ ಎಬ್ಬಿಸೋದು ಅಂದರೆ ಅಮ್ಮಂದ್ರಿಗೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಇಬ್ಬರನ್ನೂ ಹುಡುಗರನ್ನ ಎದ್ದೇಳಕ್ಕೆ ಹೇಳಿಬಿಟ್ಟು ನಾನಾದರೆ ಲಂಚ್ ಬಾಕ್ಸ್ಗೆ ಪ್ರಿಪೇರ್ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಸೊ ಇವತ್ತಾದರೆ ನಾನು ಮಶ್ರೂಮ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ತಿ ರೆಡಿ ಮಾಡ್ಕೊತಿದ್ದೆ. ಸೊ ಅಷ್ಟರಲ್ಲಿ ಇವಾಗ ಮಶ್ರೂಮ್ ಪಲಾವ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಅಕ್ಕಿ ಒಂದು ಎರಡು ಲೋಟ ತೊಗೊಂಡು ನೀರಲ್ಲಾದರೆ ನಾನು ಒಂದು ಹತ್ತು ನಿಮಿಷ ನೆನೆ ಇಟ್ಕೊತೀನಿ. ಸೊ ಇವಾಗ ಒಂದು ಕುಕ್ಕರು ಬಿಸಿಗಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲು. ರೈಸ್ ಬಾತ್ಸು ಪಲಾವು ಆ ಥರ ಅಂತಂದಾಗ ನಾವು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಯೂಸ್ ಮಾಡ್ತೀವಿ. ಎಣ್ಣೆ ಬಿಸಿ ಆಗೋಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಮಸಾಲೆ ಆದರೆ ರುಬ್ಕೊಂಬಿಡೋಣ. ನಾನಾದರೆ ತುಂಬ ಮೈಲ್ಡಾಗೇ ಮಾಡ್ತೀನಿ, ಕೊಬ್ಬರಿ ಆ ಥರ ಎಲ್ಲ ಏನೂ ಯೂಸ್ ಮಾಡಲ್ಲ. ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ, ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಆದರೆ ರೆಡಿ ಮಾಡ್ಕೊತೀನಿ ನಾನು. ಕೊಬ್ಬರಿ ಆ ಥರ ಎಲ್ಲ ಯೂಸ್ ಮಾಡೋದಿಲ್ಲ, ನಮ್ಮ ಹುಡುಗರಿಗಾದರೆ ಅಷ್ಟು ಇಷ್ಟ ಆಗಲ್ಲ ಅಂತ. ಸೊ ಎಣ್ಣೆ ಇವಾಗ ಬಿಸಿ ಆಗಿದೆ, ಬನ್ನಿ ಪಲಾವ್ ಸಾಮಾನೆಲ್ಲ ಹಾಕ್ಕೊಳ್ಳೋಣ. ಚಕ್ಕೆ, ಲವಂಗ, ಮೊಗ್ಗು ಆ ಥರ ಎಲ್ಲ. ಅದೊಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ನಾವು ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಈರುಳ್ಳಿ ಒಂದರಿಂದ ಎರಡು ನಿಮಿಷ ಫ್ರೈ ಆದರೆ ಸಾಕು. ಸೊ ಅಷ್ಟರಲ್ಲಿ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಎರಡರಿಂದ ಮೂರು ಟೊಮೆಟೊ ಕಟ್ ಮಾಡಿಕೊಂಡು ಹಾಕ್ಕೊತಿದ್ದೀನಿ. ಈ ಥರ ನಾವು ರೈಸ್ ಐಟಮ್ಸ್ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕಾದ್ರೆ ಸೊ ಟೊಮೆಟೊಸ್ ಅನ್ನೋದು ತುಂಬ ಸಾಫ್ಟಾಗಿ ಫ್ರೈ ಆದ್ರೇ ಚೆನ್ನಾಗಿರೋದು. ಸೊ ಬನ್ನಿ ಇವಾಗ ಟೊಮೆಟೊ ಆದರೆ ಸಾಫ್ಟಾಗಿ ಫ್ರೈ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಖಾರ, ನಾನಾದರೆ ಖಾರ ಒಂದು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೀನಿ. ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ, ನಾವಿವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಮಶ್ರೂಮು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಮಶ್ರೂಮ್ ಆದರೆ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆಲ್ಲ ಸೊ ನಾವು ಹಾಕಿರುವಂಥ ಮಸಾಲೆ, ಆಯಿಲು ಎಲ್ಲ ಚೆನ್ನಾಗಿ ಹಿಡಿಯೋ ಥರ ಕಲಿಸ್ಕೊಂಡು, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನಾದರೆ ಇಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಆಯಿಲ್ ಬಿಡೋ ಅಷ್ಟೊತ್ತು ನಾವು ಕುದಿಸ್ಕೊಂಡ್ರೆ ರೈಸ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾವು ತೊಳೆದಿಟ್ಕೊಂಡಿರುವಂಥ ಅಕ್ಕಿ ಹಾಕ್ಕೊಳ್ಳೋಣ. ಇದು ಅಕ್ಕಿ ಹತ್ತು ನಿಮಿಷ ನೆನೆಸಿರ್ತೀವಲ್ವ, ಅದಕ್ಕೆ ತುಂಬಾ ಉದುರುದ್ರಾಗಿ ರೈಸ್ ಆದರೆ ಬರುತ್ತೆ. ಸೊ ಇಲ್ಲಿ ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಲ್ವ, ಸೊ ಅದಕ್ಕೆ ನಾನು ಇಲ್ಲಿ ನಾಲ್ಕು ಲೋಟ ನೀರು ತೊಗೊಂಡು ತೊಗೋಬೇಕು. ಬಟ್ ನಾನಿಲ್ಲಿ ಫ ಐದು ಲೋಟ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಯೂಸ್ ಮಾಡ್ತಾ ಇರುವಂಥ ಅಕ್ಕಿ ಬಂದು ತುಂಬಾ ಒದಗುತ್ತೆ ಅನ್ನ ಮತ್ತು ಉದುರುದ್ರಾಗಿ ಆಗುತ್ತೆ. ಸೊ ನಾನು ನಾಲ್ಕು ಗ್ಲಾಸ್ ಹಾಕಿದ್ರೆ ಸ್ವಲ್ಪ ಅಕ್ಕಿ ಅಕ್ಕಿ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಐದು ಲೋಟ ಯೂಸ್ ಮಾಡಿದ್ದೀನಿ. ನೀವು ಎರಡು ಲೋಟ ರೈಸ್ ತೊಗೊಂಡಿದ್ದಾಗ ನಾಲ್ಕು ಲೋಟ ನೀರು ತೊಗೊಳ್ಳಿ. ರೈಸ್ ಹಾಕಿದ್ದಾದಮೇಲೆ ಈ ಥರ ಒಂದು ಐದು ನಿಮಿಷ ಈ ಥರ ಕುಕ್ಕರ್ ಕ್ಯಾಪ್ ಹಾಕ್ತೀರಾ ನಾವು ಕುದಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಸೊ ಇವಾಗ ಕುಕ್ಕರ್ ಕ್ಯಾಪ್ ಹಾಕಿ ಸಿಮ್ಮಲ್ಲಿಟ್ಟು ಒಂದು ವಿಸಿಲ್ ಬರೋವರೆಗೂ ನಾವು ಸ್ಟೋ ಸ್ಟವ್ ಮೇಲೆ ಇಟ್ಕೋಬೇಕು. ನೋಡಿ, ಇವಾಗ ಒಂದು ವಿಸಿಲ್ ಬಂದು ಆಯಿತು. ಇವಾಗ ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡಿಕೊಂಡ್ರೆ ನೋಡಿ ಈ ಥರ ಇಷ್ಟು ಉದುರುದ್ರಾಗಿ ಬಂದಿರುತ್ತೆ ರೈಸು. ಸೊ ನಾವೊಂದು ಅಕ್ಕಿ ಹಾಕಿದ್ಮೇಲೆ ಒಂದು ಐದು ನಿಮಿಷ ನಾವು ಕುದಿಸ್ಕೊಳೋದ್ರಿಂದ ಈ ರೀತಿ ಎಲ್ಲ ನಾವು ಹಾಕಿರುವಂಥ ಮಸಾಲೆ ಎಲ್ಲನೂ ಈವನ್ನಾಗಿ ಸ್ಪ್ರೆಡ್ಡಾಗಿ ಚೆನ್ನಾಗಿ ಕುಕ್ಕಾಗಿರುತ್ತೆ ರೈಸು. ಸೊ ಮೇಲೆ ನೀರು ಇಲ್ದಿರ, ಕೆಳಗಡೆ ರೈಸ್ ಇಲ್ದಿರ ಆ ಥರ ಕುಕ್ಕಾಗಿರುತ್ತೆ. ಸೊ ನಾನು ತಿಂಡಿ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಹುಡುಗರಿಬ್ಬರು ಸ್ಕೂಲಿಗೆ ರೆಡಿ ಆಗಿರ್ತಾರೆ. ಯಾವುದೇ ಥರ ಫುಡ್ ಆಗಿರ್ಬೋದು, ಅವ್ರಿಗೆ ಈ ಥರ ಮೈಲ್ಡಾಗಿದ್ರೇ ಹುಡುಗರು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನಿಷ್ಟು ಸಿಂಪಲ್ಲಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಗೇಗೆ ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ಅವರೆಲ್ಲ ರೆಡಿ ಆಗಿರ್ತಾರಲ್ವ ಮಕ್ಕಳು ಸ್ಕೂಲ್ಗೆ, ಸೊ ಅವ್ರಿಗೆಲ್ಲ ಟಿಫನ್ನು ಎಲ್ಲ ಕೊಟ್ಟು ಮತ್ತು ಲಂಚು ಎಲ್ಲ ಪ್ಯಾಕ್ ಮಾಡಿ ಅವ್ರನ್ನ ಸ್ಕೂಲ್ಗೆಲ್ಲ ಕಳಿಸ್ಕೊಟ್ಟು ಮತ್ತು ನನ್ನ ವರ್ಕಾದರೆ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಅವರೆಲ್ಲ ಹೊರಡೋಷ್ಟೊತ್ತಿಗೆ ನನಗೆ ಆಲ್ಮೋಸ್ಟ್ ನೈನ್ ಫಿಫ್ಟೀನ್ ಆಗುತ್ತೆ. ಸೊ ನಾನು ಸ್ನಾನ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ತಿಂಡಿ ತಿಂದ್ಕೊಂಡು ಎಲ್ಲ ನಾನು ಮತ್ತು ನನ್ನ ಬ್ಯಾಕ್ ಟು my work ಅಂತ ನಾನು ಹೋಗೋಷ್ಟೊತ್ತಿಗೆ ನಂಗೆ ಆಲ್ಮೋಸ್ಟು ಲೆವೆನ್ ಓ ಕ್ಲಾಕ್ ಆಗುತ್ತೆ. ಸೊ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗಿತ್ತು. ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ತುಂಬ ತುಂತುರು ತುಂತುರು ಮಳೆ ಬೀಳ್ತಾಯಿತ್ತು. ಸೊ ನಾವು ಮಳೆ ಬೀಳ್ತಾ ಇದ್ದಿದ್ದಕ್ಕೆ ನಾನು ಹಿಂದಿನ ದಿನ ನಾನು ಸ್ವಲ್ಪ ಗಿಡಗಳು ತಂದಿದ್ದೆ. ಸೊ ಈ ಟೈಮಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿ ಬ ಬರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಮತ್ತೆ ಏನು ಮಾಡಿದೆ ಅಂದರೆ, ನಾನು ಸ್ವಲ್ಪ ಮನಿ ಪ್ಲ್ಯಾಂಟು ಮತ್ತು ಸ್ವಲ್ಪ ದಾಸವಾಳದ್ದು ಗಿಡ ಎಲ್ಲ ತಂದಿದ್ದೆ. ಸೊ ಅದಕ್ಕೆ ಮಳೆ ಬರ್ತಾ ಇದ್ದಿದ್ದಕ್ಕೆ ನಾನು ಮನಿ ಪ್ಲ್ಯಾಂಟ್ ಇರುತ್ತಲ್ಲ ಅದನ್ನೆಲ್ಲ ಒಂದು ಪಾಟಲ್ಲಿ ಹಾಕಿ ಒಂದು ನೀಟಾಗಿಟ್ಟು ಮತ್ತು ಸ್ವಲ್ಪ ವಾಟ್ರಿಂಗ್ ಮಾಡಿ, ಸೊ ನಾನು ಮತ್ತು ನನ್ನ ವರ್ಕ್ ಆದರೆ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಕೆಳಗಡೆ ಹೋದೆ. ನನ್ನ ವರ್ಕ್ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿರುತ್ತೆ. ನಾನು ಬುಧವಾರ ಹುಡುಗರಿಗೆಲ್ಲ ರಜಾ ಇದ್ದಿದ್ದರಿಂದ ನಾನು ಕೆಳಗಡೆನೇ ಬಂದಿರಲಿಲ್ಲ. ಸೊ ಕಸ್ಟಮರ್ಸ್ ಎಲ್ಲ ಯಾರೆಲ್ಲ ನನಗೆ ಸ್ಟಿಚಿಂಗ್ ಕೊಟ್ಟರಲ್ಲ ಅವ್ರದ್ದೆಲ್ಲ ನಾನು ಹಂಗಂಗೆ ತಗೊಂಡು ಮೇಲೆ ಮನೆಯಲ್ಲೇ ಇಟ್ಕೊಂಬಿಟ್ಟಿದ್ದೆ. ಸೊ ನಾನು ಏನು ಕೊಟ್ಟಿದ್ದಾರೆ ಏನು ಅನ್ನೋದೆಲ್ಲ ನೋಡ್ಕೊಂಡಿರಲಿಲ್ಲ. ಸೊ ಅದಕ್ಕೆ ನಾನು ಇವಾಗ ಬಂದಿದ್ದ ತಕ್ಷಣ ಅದು ಆ ಸೀರೆಗೆ ಮ್ಯಾಚಿಂಗ್ ಮೆಜರ್ಮೆಂಟ್ ಬ್ಲೌಸಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರಾ, ಯಾವ ಸೀರೆದು ಯಾವ್ದು ಮೆಜರ್ಮೆಂಟ್ ಬ್ಲೌಸು ಅಂತೆಲ್ಲ ಒಂದು ಸ್ವಲ್ಪ ಚೆಕ್ ಮಾಡ್ಕೊತಾ ಇದ್ದೆ. ಸೊ ಹಾಗೆ ನಾನು ಹಿಂದಿನ ದಿವಸ ಒಂದು ಸ್ವಲ್ಪ ಸ್ಯಾರೀಸ್ ಎಲ್ಲ ಫಾಲ್ ಎಲ್ಲ ಸ್ಟಿಚ್ ಮಾಡಿ ನಾನು ಹಾಗೆ ಬಿಟ್ಟೋಗಿದ್ದೆ. ಸೊ ಅದಕ್ಕೆ ನಾನು ಅದನ್ನೆಲ್ಲ ಸ್ಯಾರೀಸ್ ಎಲ್ಲ ಫಾಲ್ ಎಲ್ಲ ರೆಡಿ ಮಾಡಿರೋವಂಥ ಸ್ಯಾರೀಸ್ನ ಇನ್ನು ಹೆಮ್ಮಿಂಗ್ ಕೊಡಬೇಕು ಅಂತ ಇಟ್ಕೊತಾ ಇದ್ದೆ. ಆ್ಯಕ್ಚುಲಿ ನಾನು ಯಾವ ಈ ಥರ ಎಕ್ಸ್ಟ್ರಾ ಕೆಲಸ ಎಲ್ಲ ನಾನು ಮಾಡ್ತಾನೇ ಇರಲಿಲ್ಲ. ನನಗೆ ಜ್ಯೋತಿ ಅಂತ ಅಂದ್ಬಿಟ್ಟು ಒಂದು ಹುಡುಗಿ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಇವಾಗ ಆ ಹುಡುಗಿ ಒಂದು ಟೂ ಮಂತ್ಸು ಊರಿಗಾದರೆ ಹೋಗಿದ್ದಾಳೆ. ಸೊ ಅದಕ್ಕೆ ಆ ಕೆಲಸ ಎಲ್ಲನೂ ನಾನೇ ಮಾಡಬೇಕಾಗಿರೋದ್ರಿಂದ ತುಂಬಾ ಬರ್ಡನ್ ಆಗುತ್ತೆ. ಸೊ ಇವಾಗ ನೋಡಿ, ನಾನು ಸ್ಟಿಚ್ ಮಾಡಬೇಕಾಗಿರುವಂಥ ಬ್ಲೌಸ್ ಬಂದು ಇದು ಈವ್ನಿಂಗ್ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ನಾನು ಹುಡುಗರಿಗೆಲ್ಲ ನಿನ್ನೆ ರಜಾ ಇದ್ದಿದ್ದರಿಂದ ನಾನು ಲೈಫ್ ಲೈನಿಂಗು ಅದೆಲ್ಲ ಇದೆಯಾ ಇಲ್ವಾ ಅಂತ ನಾನೇನು ಅಬ್ಸರ್ವ್ ಮಾಡ್ಕೊಂಡಿರಲಿಲ್ಲ. ಸೊ ಇವಾಗ ಬಂದು ಚೆಕ್ ಮಾಡಿಕೊಂಡ್ರೆ ನಾನಿವಾಗ ಸ್ಟಿಚ್ ಮಾಡಬೇಕಾಗಿರುವಂಥ ಬ್ಲೌಸಸ್ ಯಾವುದು ಲೈನಿಂಗ್ಸ್ ಆದರೆ ಇರಲಿಲ್ಲ. ಬಟ್ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡ್ರೆ ಫುಲ್ಲು ಮಳೆ ಇತ್ತು. ಸೊ ನಾನು ಅದಕ್ಕೆ ಅರ್ಜೆಂಟ್ ಇರೋವಂಥ ಸ್ಯಾರೀಸ್ ಎಲ್ಲ ಒಂದು ಸ್ವಲ್ಪ ರೆಡಿ ಮಾಡಿ, ಫಾಲ್ ಹೊಲಿಯೋವಂಥದ್ದು ಆ ಥರದ್ದೆಲ್ಲ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಜಿಗ್ಜಾಗ್ ಮಾಡೆಲ್ಲ ಇಟ್ಕೊಂಬಿಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲೇ ಇನ್ನೂ ಒಬ್ರು ಕಸ್ಟಮರ್ ಆದರೆ ಕೊಟ್ಟಿದ್ರಲ್ಲ, ಅದನ್ನೆಲ್ಲನೂ ನಾನು ಚೆಕ್ ಮಾಡ್ಕೊತಾ ಇದ್ದೆ, ಎಷ್ಟು ಸ್ಯಾರೀಸ್ ಇದೆ ಏನು ಎಲ್ಲ ಅಂತ. ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ತೋ ಸೊ ತುಂಬಾ ಸೇಫಾಗಿ ನೋಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಕಸ್ಟಮರ್ ಬಾಕ್ಸಲ್ಲಿ ಕವರಿಂಗ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ.
ಸೊ ಅಷ್ಟರಲ್ಲಿ ನಾನೇನು ಮಾಡಿದೆ ಅಂತಂದರೆ ಎಲ್ಲ ಚೆಕ್ ಮಾಡಿಕೊಂಡು ಸ್ಯಾರಿ ಫಾಲ್ ಎಲ್ಲ ಜಿಗ್ಜಾಗ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ರೆಡಿ ಇಟ್ಕೊತಾ ಇದ್ದೆ. ಸೊ ಎಂತೂ ಮಳೆ ಅಂತೂ ತುಂಬ ಫೋ ಜೋರಾಗೇ ಬೀಳ್ತಾಯಿತ್ತು. ಸೊ ಲೈನಿಂಗ್ ಅಂತೂ ಹೋಗೋಕ್ಕಾಗಲ್ಲ ಅಂತ ಅನ್ನಿಸ್ತು. ನಾನು ನೆಕ್ಸ್ಟ್ ಡೇ ಏನು ಸ್ಟಿಚ್ ಮಾಡಬೇಕು ಅದನ್ನೆಲ್ಲ ನಾನು ಮುಂಚೆನೇ ರೆಡಿ ಮಾಡಿ ಇಟ್ಕೊತೀನಿ. ಬಟ್ ನನಗೆ ಹುಡುಗರಿಗೆ ಸ್ಕೂಲಿಗೆ ರಜೆ ಇದ್ದಿದ್ದರಿಂದ ಸೊ ನಾನು ಆ ಥರ ಎಲ್ಲ ಏನೂ ರೆಡಿ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ಅಟ್ ಎನಿ ಕಾಸ್ಟ್ ನಾವು ಲೈನಿಂಗ್ ತಂದು ಸ್ಟಿಚ್ ಮಾಡಲೇಬೇಕು. ನಾನಿಲ್ಲಿ ಜಿಗ್ಜಾಗ್ಗೆ ಯೂಸ್ ಮಾಡೋ ಅಂಥ ಮಿಷನ್ ಬಂದು ಬ್ರದರ್ ಮಿಷನು. ಯಾರಾದರೂ ಸ್ಟಿಚಿಂಗ್ ಮಾಡೋ ಅಂಥ ಅವ್ರು ನನ್ನ ವೀಡಿಯೋ ನೋಡ್ತಿದ್ರೆ ನಂದು ನನ್ನ ಕಡೆಯಿಂದ ಒಂದು ಸ್ಮಾಲ್ ಟಿಪ್ಪು. ಈ ಥರ ಜಿಗ್ಜಾಗು ಇದೆಲ್ಲ ಮಾಡೋದಕ್ಕೆ ಮೆರಿಟು ಮತ್ತು ಸಿಂಗರು ಆ ಥರ ಮಿಷನ್ಸ್, ದೊಡ್ಡ ಮಿಷನ್ಸ್ ಬರುತ್ತಲ್ಲ, ಆ ಥರದ ಮಿಷನ್ಸ್ಗಿಂತ ಇದಾದರೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ಅನಿಸುತ್ತೆ. ಬಟ್ ನೋಡಿ, ಅದಾದರೆ ತುಂಬ ರಿಪೇರಿಗಳು ಬರ್ತಾ ಇರುತ್ತೆ ಮತ್ತು ರೆಡಿ ಮಾಡಿಸ್ತಾ ಇರಬೇಕು, ನಮ್ಮಿಂದ ರೆಡಿ ಮಾಡ್ಕೊಳಕ್ಕೂ ಆಗಲ್ಲ. ಸೊ ಅದಕ್ಕೆ ನಾನು ಈ ಥರ ಮಿಷನ್ ಆದರೆ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಫೈವ್ ಇಯರ್ಸಿಂದ ಇದರಲ್ಲೇ ಜಿಗ್ಜಾಗ್ ಮಾಡ್ತೀನಿ. ಒಂದು ಸತಿ ಕೂಡ ಸ್ಮಾಲ್ ರಿಪೇರಿ ಅನ್ನೋದು ಬಂದೇ ಇಲ್ಲ. ಬಟ್ ನಾನೇ one year back but service ಮಾಡಿಸೋಣ ಅಂತ ನಾನು ಇಲ್ಲಿ ಅವ್ರ ಮಿಷನ್ ತೊಗೊಂಡ್ನಲ್ಲ, ಅವರಿದ್ದು ನನಗೆ at least six months one year ಒಂದು ಸತಿ ಸರ್ವೀಸ್ ಮಾಡಿಸ್ಬೇಕು ಅಂತಂತ ಹೇಳಿದ್ರು. ಆದರೂ ನಾನೇ ಒಂದು ಸತಿ ಮಾಡಿಸ್ದೆ. ಬಟ್ ನಾನು ನಾನೇ ಸರ್ವೀಸಿಗೆ ಕೊಟ್ಟಿದ್ದೆ. ಸೊ ಅಷ್ಟರಲ್ಲೇ ನಾನು ಲೈನಿಂಗು ಅದೆಲ್ಲ ತೊಗೊಂಬಂದು ಬ್ಲೌಸ್ ಆದರೆ ಕಟ್ ಮಾಡ್ಕೊತಿದ್ದೆ. ಸೊ ಪವರ್ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗನೆ ಕಟ್ ಮಾಡ್ಕೊತಾ ಇದ್ದೆ. ಪವರ್ ಬರೋಷ್ಟೊತ್ತಿಗೆ ಕಟ್ ಮಾಡಿಕೊಂಡು ರೆಡಿ ಇಟ್ಕೊಳ್ಳೋಣ ಅಂತ. ಬಟ್ ಆದರೆ ಪವರ್ ಬಂತು. ಸೊ ಬ್ಲೌಸ್ ಕಟಿಂಗು ಆದರೆ ಫಿನಿಶಿಂಗ್ ಇನ್ನೇನು ಆಗ್ತಾ ಬಂತು. ಆ್ಯಕ್ಚುಲಿ ಅವ್ರು ಕೊಟ್ಟಿರೋ ಅಂಥ ಬ್ಲೌಸ್ ಪೀಸ್ ಬಂದು ಸ್ವಲ್ಪ ಕಮ್ಮಿನೇ ಇತ್ತು. ಅದು ಆ್ಯಕ್ಚುಲಿ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಸೊ ನಾವು ಈ ಥರ ಬೋಟ್ ನೆಕ್ಕು ಅದೆಲ್ಲ ಇಟ್ಕೊಂಡಾಗ ತುಂಬಾ ಸ್ವಲ್ಪ ಶಾರ್ಟೇಜ್ ಅನಿಸುತ್ತೆ. ಬಟ್ ಅದು ನಾವು ತುಂಬಾ ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಹೊಲ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾವು ಲೈನಿಂಗ್ ಇಟ್ಕೊಂಡು ಕಟ್ ಮಾಡುವಾಗ ಒಂದು ಸ್ವಲ್ಪ ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾನೇ ಇಟ್ಕೊಂಡು ನಾವು ಕಟ್ ಮಾಡಬೇಕಾಗತ್ತೆ. ಬಟ್ ಈ ಬ್ಲೌಸಲ್ಲಿ ಬ್ಲೌಸ್ ಏನಿದೆ, ಲೈನಿಂಗ್ ಏನು ಕಟ್ ಮಾಡಿದ್ದೀವಿ ಅದರ ಕ ಮೆಜರ್ಮೆಂಟ್ ಪ್ರಕಾರನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಸ್ಟಿಚ್ ಮಾಡುವಾಗ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ ಅನ್ನಿಸ್ತು. ಬಟ್ ಏನೂ ಆಗಲಿಲ್ಲ, ಕರೆಕ್ಟಾಗಾದರೆ ಬಂತು. ಸೊ ನಾವು ಬ್ಲೌ ಯಾರ ಯಾರೆಲ್ಲ ಸ್ಟಿಚಿಂಗ್ ಮಾಡೋ ಅಂಥವ್ರು ಇರ್ತಾರಲ್ಲ, ಸೊ ಕಲಿಯುವಾಗ ನಾವು ನೀಟಾಗಿ ಕ ಪೇಷನ್ಸಿಂದ ಕಲ್ತ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಲ್ತ್ಕೋಬೋದು. ನಾವು ಸ್ಟಿಚಿಂಗ್ ಅನ್ನೋದಕ್ಕಿಂತ ಇಂಪಾರ್ಟೆಂಟಾಗಿ ಕಟಿಂಗ್ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಾವು ಎಷ್ಟು ನೀಟಾಗಿ ಕಟ್ ಮಾಡ್ಕೊಂಡಿರ್ತೀವೋ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡೋಣ, ಈವ್ನಿಂಗ್ ಅಷ್ಟೊತ್ತಿಗೆ ಇದು ಬ್ಲೌಸು ಫಿನಿಶಿಂಗ್ ಆಗುತ್ತೋ ಇಲ್ಲ ಅಂತ ನನಗಂದರೆ ಡೌಟ್ ಇತ್ತು. ಯಾಕೆ ಅಂತಂದರೆ ಪವರ್ ತುಂಬಾ ಹೋಗಿ ಬರ್ತಿತ್ತು.
ಸ್ಟಿಚಿಂಗ್ ಅನ್ನೋದು ನನ್ನ ಫ್ಯಾಷನ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನು ಹುಡುಗರು ನೋಡಿಕೊಂಡು ಮನೆಯಲ್ಲೇ ಸ್ಟಿಚ್ ಮಾಡ್ಕೊತೀನಿ. Actually five five years back ನಂದು ಬೊಟಿಕ್ ಇತ್ತು. ಸೊ ನಾನು ಕರೋನಾ ಟೈಮಲ್ಲಿ ಮಕ್ಕಳಿಗೋಸ್ಕರ ಏನು ಮಾಡಿದೆ ಅಂತಂದರೆ, ನಾನು ಮನೆಯಲ್ಲೇ ಸ್ಟಿಚಿಂಗ್ ಆದರೆ ಸ್ಟಾರ್ಟ್ ಮಾಡಿಕೊಂಡೆ. ಯಾರೆಲ್ಲ ಸ್ಟಿಚಿಂಗು ಅದನ್ನೆಲ್ಲ ಕಲಿಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಖಂಡಿತವಾಗೂ ಕಲೀರಿ. ಬಟ್ ಟೈಮ್ ತೊಗೊಂಡು ಕಲಿತ್ರೆ ನಾವು ತುಂಬಾ ಚೆನ್ನಾಗಿ ಸ್ಟಿಚಿಂಗ್ ಫಿನಿಶಿಂಗ್ ಅನ್ನೋದು ಕಲ್ತ್ಬೋದು. ನಾನು ಸಾಮಾನ್ಯವಾಗಿ ನಾನು ನೋಡ್ದಂಗೆ ಒಂದು ತಿಂಗಳು ಎರಡು ತಿಂಗಳೆಲ್ಲ ಹೋಗಿ ಅವ್ರು ಚೆನ್ನಾಗಿ ಹೇಳ್ಕೊಟ್ಟಿಲ್ಲ, ಇಲ್ಲ ನನಗೆ ಬರಲಿಲ್ಲ, ನಾನು ಸ್ಟಿಚಿಂಗ್ ಮಾಡಿದ್ರೆ ಕರೆಕ್ಟಾಗಿ ಬರ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ತುಂಬಾ ಟೈಮ್ ಕೊಟ್ಟು ಕಲಿಬೇಕು. ನಮಗೆ ತುಂಬ ಇಂಟ್ರೆಸ್ಟ್ ಇದ್ದು ನಾವು ಇಂಟ್ರೆಸ್ಟಾಗಿ ಕಲ್ತ್ಕೊಂಡ್ರೆ ಖಂಡಿತ ಬರುತ್ತೆ. ಬಟ್ ಸ್ಟಿಚಿಂಗ್ ಅನ್ನೋದರಲ್ಲಿ ನಾವು ಕಲಿಯೋವರೆಗೂ ತುಂಬಾ ಪೇಷನ್ಸಿಂದ ಕಲಿಬೇಕು. ಯಾ ಒನ್ ಒನ್ ಮಂತಲ್ಲಿ ಟೂ ಮಂತಲ್ಲಿ ಸ್ಟಿಚಿಂಗ್ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ಬಿಡ್ತೀವಿ, ನಾವು ಸ್ಟಿಚ್ ಮಾಡಿಬಿಡ್ತೀವಿ ಅಂತಂದರೆ ಖಂಡಿತ ಆಗೋದಿಲ್ಲ. ತುಂಬಾ ಹ್ಯಾಂಡ್ ಪ್ರಾಕ್ಟೀಸ್ ಅನ್ನೋದು ಬೇಕು ಸ್ಟಿಚಿಂಗ್ಗೆ. ಹಂಗೆ ತುಂಬಾ ನಮಗೆ ಇಂಟ್ರೆಸ್ಟು, ಅದ್ರ ಅದೇ ನಮ್ಮ ಪ್ಯಾಷನ್ ಆಗಿರಬೇಕು. ಆವಾಗೇ ಸ್ಟಿಚಿಂಗ್ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಕಸ್ಟಮರ್ಸ್ಗೂ ಅಷ್ಟೇ, ಯಾರಾದರೂ ಆಗಲಿ, ಅದು ಅವ್ರು ಸಾವಿರ ರೂಪಾಯಿ ಕೊಟ್ಟು ತೊಗೊಳ್ಳಿ, ಇಲ್ಲ ಎರಡು ಸಾವಿರ ರೂಪಾಯಿಗೆ ನೂರು ರೂಪಾಯಿ ಕೊಟ್ಟು ತೊಗೊಳ್ಳಿ, ಫಿನಿಶಿಂಗ್ ಅನ್ನೋದೇ ತುಂಬ ಇಂಪಾರ್ಟೆಂಟು. ನಾವು ಅದಕ್ಕೆ ಸ್ಟಿಚಿಂಗಲ್ಲಿ ಯಾವತ್ತೇ ಆಗಲಿ ನೀಟ್ ಫಿನಿಶಿಂಗ್ ಕೊಡೋದಕ್ಕೆ ಟ್ರೈ ಮಾಡಬೇಕು. ಅದಕ್ಕೆ ಹೇಳೋದು, ಒಂದು ಸ್ವಲ್ಪ ದಿನ ಲಾಂಗ್ ಟೈಮಾಗಿ ಪ್ರಾಕ್ಟೀಸ್ ಮಾಡಿ, ಆವಾಗೇ ನಿಮ್ಗೆ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ನಾವು ಶ್ ಬೊಟಿಕ್ಕೆ ಇಡಬೇಕು ಮತ್ತು ಶಾಪಲ್ಲಿ ಶಾಪ್ ಇಟ್ಕೊಂಡೇ ಹೊಲಿಬೇಕು ಅನ್ನೋದೇನಿಲ್ಲ. ನಾವು ಎಷ್ಟು ಪರ್ಫೆಕ್ಟಾಗಿ ಕೊಡ್ತೀವಿ, ನಾವು ಮನೇಲಿ ಸ್ಟಿಚ್ ಮಾಡ್ತಾಯಿದ್ರು ಕೂಡ ನಮ್ಗೆ ಅದೇ ಪ್ರೈಸ್ ಕೊಟ್ಟು ನಮ್ಗೆ ಅಷ್ಟೇ ಡಿಮ್ಯಾಂಡಾಗಿ ಸ್ಟಿಚಿಂಗ್ ಕೂಡ ನಮಗಿರುತ್ತೆ. ನಾವು ಕಸ್ಟಮರ್ಸ್ಗೆ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ರೆ ಸಾಕು, ಎಲ್ಲಿದ್ದರೂ ನಮ್ಮನ್ನೇ ಹುಡುಕೊಂಬರ್ತಾರೆ. ಸೊ ಅದು ನನ್ನ ನನಗಂತೂ ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸು. ಏಕೆ ಅಂತಂದರೆ ನಾನು ಕೂಡ ಸಣ್ಣ ಪುಟ್ಟ ಕಲಿತಾಗ ನಾನು ಕೂಡ ಹಂಗೆ ಅಂದ್ಕೊತಾ ಇದ್ದೆ, ನಮಗೆಲ್ಲ ಸ್ಟಿಚಿಂಗ್ ಯಾರೂ ಕೊಡಲ್ಲ, ಯಾರೂ ಬರಲ್ಲ ಅಂತಂದ್ಬಿಟ್ಟು. ಸೊ ನಾನು ಇವಾಗೆಲ್ಲ ಸ್ವಲ್ಪ ಪರ್ಫೆಕ್ಟಾಗಿ ಸ್ಟಿಚ್ ಮಾ ಸ್ಟಿಚ್ ಮಾಡೋದು, ನೀಟ್ ಫಿನಿಶಿಂಗು ಎಲ್ಲ ಕೊಡ್ತೀನಲ್ವ, ತುಂಬಾ ನನಗೂ ನನ್ನ ಬೊಟಿಕ್ಕಿದ್ದಾಗ ನನಗೆಷ್ಟು ಡಿಮ್ಯಾಂಡ್ ಇತ್ತು ಸ್ಟಿಚಿಂಗ್ಗೆ, ಇವಾಗೂ ಅಷ್ಟೇ ಇದೆ. ಬಟ್ ಏನಂತಂದರೆ ನಾನು ಒಬ್ಬಳೇ ಸ್ಟಿಚ್ ಮಾಡ್ಕೊತೀನಿ. ಯಾಕೆ ಅಂತಂದರೆ ಟೈಲರ್ಸ್ನೆಲ್ಲ ಇಟ್ಟರೆ ನನಗೆ ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ನಾನು ಮಕ್ಕಳ ಟೈಮ್ ಮಕ್ಕಳಿಗೆ ಕೊಟ್ಟು ಫ್ರೀ ಟೈಮಲ್ಲಿ ಅಷ್ಟೇ ನಾನು ಸ್ಟಿಚಿಂಗ್ ಮಾಡ್ಕೊತೀನಿ. ಆದರೂ ನನಗೆ ಇಷ್ಟೊಂದು ಬಟ್ಟೆ ಬಟ್ಟೆ ಬಂದು ಇಷ್ಟು ಇದಿರುತ್ತೆ. ಯಾಕೆ ಅಂತಂದರೆ ನಾನು ಪರ್ಫೆಕ್ಟಾಗಿ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪರ್ಫೆಕ್ಟಾಗಿ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ.
ಸೊ ಫೈನಲಿ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟು ಬ್ಲೌಸ್ ಆದರೆ ಕಂಪ್ಲೀಟ್ ಆಗ್ತಾ ಬಂತು. ಅವ್ರು ನನಗೆ ಬೋಟ್ ನೆಕ್ ಆದರೆ ಸ್ಟಿಚ್ ಮಾಡೋಕ್ಕೆ ಹೇಳಿದರು. ಮೆಜರ್ಮೆಂಟ್ ಕೊಟ್ಟಿರೋ ಅಂಥ ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡಿದ್ದಿದ್ದು, ಸೇಮ್ ಅದು ಬೋಟ್ ನೆಕ್ಕೇ ಇತ್ತು. ಸೊ ಅದಕ್ಕೆ ಅವ್ರು ಅದೇ ಥರ ಹೊಲಿರಿ, ಬಟ್ ಬ್ಯಾಕ್ ನೆಕ್ ಒಂದು ಯಾವುದಾದ್ರೂ ಪರವಾಗಿಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರು ನನಗೆ ಹೇಳಿದರು. ನೀವು ಯಾವುದಾದ್ರೂ ಇಡಿ ಪರವಾಗಿಲ್ಲ ನನಗೆ, ಬಟ್ಟು ಫ್ರೈಡೇ ಥರ್ಸ್ಡೇ ಈವ್ನಿಂಗ್ ಅಷ್ಟೊತ್ತಿಗೆ ಕೊಟ್ಟರೆ ಸಾಕು ನನಗೆ, ಫ್ರೈಡೇ ಏನೋ ಪ್ರೋಗ್ರಾಮ್ ಇದೆ ಅಂತ ಹೇಳಿದರು. ಸೊ ಅದಕ್ಕೆ ಸ್ಕೂ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟು ರೆಡಿನೇ ಆಯಿತು. ಬ್ಲೌಸ್ ಆದರೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಕೊಂಡೆ ನಾನು. ಕಸ್ಟಮರ್ಗೂ ನಾನು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದರೆ ತುಂಬ ಚೆನ್ನಾಗಿದೆ ಅಂತ ರಿಪ್ಲೈ ಕೊಟ್ಟಿದ್ದರು. ಸೊ ಫೈನಲಿ ಬ್ಲೌಸ್ ಆದರೆ ಕಂಪ್ಲೀಟ್ ಆಯಿತು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿನ್ ತಿಳಿಸಿ. ಎಲ್ಲ ಮುಗ್ದು ಮುಗೀತು. ಸ್ಕೂ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡಿ ಸೊ ಡ್ಯಾನ್ಸ್ ಕ್ಲಾಸ್ಗೆಲ್ಲ ನಾನು ಕರ್ಕೊಂಡು ಹೋಗಿ ಬಂದೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಸ್ ಅಂತ ಅಂದ್ಕೊತೀನಿ. ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you so much.